ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ V. A talks. ಇವತ್ತಿನ ವಿಷಯ ಒಂದು ಏನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಬಿಗ್ ಆದ ಅಪ್ಡೇಟು ಸಿಕ್ಕಿದೆ. ಸೊ ಅದ್ರ ಬಗ್ಗೆ ಪೂರ್ತಿಯಾದ ವಿವರನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತಾರೆ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ ದಯವಿಟ್ಟು. ವೀಕ್ಷಕರೇ, ಏನಪ್ಪ ಆಗುತ್ತೆ ಅಂದರೆ, ನಿಮಗೆ ಗೊತ್ತಿರ್ಬೋದು, ಐದು ಜನ ಲೈಕ್ ಗೆಸ್ಟಾಗಿ ಬಂದಿದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ. ಲೈಕ್ ಬ್ಯಾಚುಲರ್ ಪಾರ್ಟಿನ ಎಂಜಾಯ್ ಮಾಡೋಕ್ಕೋಸ್ಕರ ಬಂದಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಚೈತ್ರ ಅವರು ಏನಪ್ಪ ಮಾಡ್ತಾರೆ ಅಂದರೆ, ಮನೆಯಲ್ಲಿ ಒಂದು ಗೊಂಬೆ ಇದೆ ಅಲ್ವಾ, ಸೊ ಆ ಗೊಂಬೆ ಹೆಸರೇನು ಅಂತ ಕೇಳ್ತಾರೆ ಮನೆ ಜನಕ್ಕೆಲ್ಲ. ಸೊ ಆ ಗೊಂಬೆ ಹೆಸರು ಹೇಳಕ್ಕಂಟ ನಾನು ಊಟ ಮಾಡಲ್ಲ ಅಂತ ಹೇಳ್ತಾರೆ ವೀಕ್ಷಕರೇ. ಸೊ ಅದಾದ ನಂತರ ಎಲ್ಲರೂ ಬಂದು ಹೇಳ್ತಾರೆ, ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಅಂತ. ಅದಕ್ಕಾಗಿ ಚೈತ್ರ ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ, ನಿಮಗೆ ಗೊತ್ತಿಲ್ಲ ಅಂದರೆ ನೀವು ನನ್ನ ಹತ್ರ ಬಂದ್ಬಿಟ್ಟು ನಾನು ದ ನಾವು ದಂಡ್ ಪಿಂಡ್ರು, ನಮಗೇನು ಗೊತ್ತಿಲ್ಲ ಅಂತ ಹೇಳಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಎಲ್ಲ ಕಂಟೆಸ್ಟೆಂಟ್ ಏನಿರ್ತಾರೆ ಅವರೆಲ್ಲ ಬಂದ್ಬಿಟ್ಟು ಅದೇ ರೀತಿಯಾಗಿ ಹೇಳ್ತಾರೆ. ಸೊ ಅದಾದ ನಂತರ ಏನಪ್ಪ ಆಗುತ್ತೆ ಅಂದರೆ, ಅಶ್ವಿನಿ ಅವರ ಟರ್ನ್ ಬರುತ್ತೆ ವೀಕ್ಷಕರೇ. ಸೊ ಅವರು ಹೇಳಬೇಕಾಗಿರುತ್ತೆ. ಆದರೆ ಅಶ್ವಿನಿ ಅವರು ಹೇಳ್ತಾರೆ, ನಾನು ಹೇಳಲ್ಲ ಈ ಥರ, ನೀವೆಲ್ಲ ಬೇಕಾದ್ರೆ ಹೇಳೋಗಿ, ನಾನು ಹೇಳಲ್ಲ ಅಂತ ಹೇಳ್ತಾರೆ. ಅದಾದ ನಂತರ ಎಲ್ಲ ಲೈಕ್ ಮನೆ ಕ್ಯಾಪ್ಟನ್ನು ಸರಿ ಎಲ್ಲ ಹೋಗಿ ಕನ್ವಿನ್ಸ್ ಮಾಡ್ತಾರೆ, ನೀವು ಹೇಳಲೇಬೇಕು ಅಂತ ಕನ್ವಿನ್ಸ್ ಮಾಡ್ತಾರೆ. ಸೊ ಅದಕ್ಕಾಗಿ ಅಶ್ವಿನಿ ಅವರು ಹೇಳ್ತಾರೆ, ನೀವು ದಂಡಪಿಂಡ ಅಂತ ಒಪ್ಕೊಂಡಿದ್ದೀರಾ, ಆದರೆ ನಾನು ಒಪ್ಕೊಳ್ಳಲ್ಲ, ನಾನು ಹೇಳಕ್ಕೂ ಹೋಗಲ್ಲ ಅಂತ ಹೇಳ್ತಾರೆ. ಅದಾದ ನಂತರ ರಜತ್ ಅವರು ಹೇಳ್ತಾರೆ, ನೀವೇನಾದ್ರು ಇದನ್ನು ಹೇಳಲಿಲ್ಲ ಅಂದರೆ ನಾನು ನಿಮಗೆ ಪಾಯಿಂಟ್ಸ್ನ ಕೊಡಲ್ಲ ಅಂತ ಹೇಳ್ತಾರೆ. ಅದಾದ ನಂತರ ವೀಕ್ಷಕರೇ, ನೀವು ಕೇಳಿರ್ಬೋದು ಎಲ್ಲ ಕಡೆ ಲೈಕ್ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಲೈಕ್ ಇಬ್ಬರು ಬರ್ತಾ ಇದ್ದಾರೆ. ಸೊ ಅದು ಐದು ಜನದಲ್ಲಿ ಇವಾಗ ಯಾರು ಬಂದಿದ್ದಾರೆ ಅವರಲ್ಲೇ ಇಬ್ಬರು ಇರ್ತಾರೆ ಅಂತ ಹೇಳ್ತಾರೆ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ನಿಮಗೆ ಅದೊಂದು ಅದ್ರ ಬಗ್ಗೆ ಒಂದು ವಿವರನ ತಿಳಿಸ್ಕೊಡ್ತೀನಿ ವಿಡಿಯೋದಲ್ಲಿ, ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ರಜತ್ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಆ ಮನೆಯಲ್ಲೇ ಇರ್ಬೋದು ಅಂತ ಲೈಕ್ ಒಂದು ಟೆನ್ ಪರ್ಸೆಂಟ್ ನ್ಯೂಸ್ ಬಂದಿದೆ ಅಂತ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, ಇನ್ನು ಗ್ರೂಪ್ ಡ್ಯಾನ್ಸು. ಸೊ ಇವ್ರು ಯಾವ್ದಪ್ಪ ಸಾಂಗ್ನ ಚೂಸ್ ಮಾಡ್ಕೊಂಡಿದ್ದಾರೆ ಅಂದರೆ, ಅದು ಪಟಾಕಿ ಪೋರಿಯೋ, ಇದು ಕೋಟಿಗೊಬ್ಬ ತ್ರೀ ಸಾಂಗು. ಸೊ ಅದಾದ ನಂತರ ಧ್ರುವಂತ್ ಅವರು ತುಪ್ಪ ಬೇಕಾ ತುಪ್ಪ ಸಾಂಗ್ಗೆ ಡ್ಯಾನ್ಸ್ ಆಡ್ತಾ ಇದ್ದಾರೆ. ಧನುಷ್ ಅವರು ಗೊಂಬೆ ಗೊಂಬೆ ಸಾಂಗ್ಗೆ ಡ್ಯಾನ್ಸ್ ಆಡ್ತಾ ಇದ್ದಾರೆ. ಅಭಿಷೇಕ್ ಅವರು my name is Basanti ಸಾಂಗ್ಗೆ dance ಆಡ್ತಾ ಇದ್ದಾರೆ. ಗಿಲ್ಲಿ ಅವರು ಎಕ್ಕ ನಿನ್ನ ಮಗಳು ನನಗೆ ಚಿಕ್ಕವಳಾಗಲ್ವ ಆ ಸಾಂಗ್ಗೆ ಡ್ಯಾನ್ಸ್ ಆಡ್ತಾ ಇದ್ದಾರೆ. ಸೂರಜ್ ಅವರು ಊರಿಗೊಬ್ಳೆ ಪದ್ಮಾವತಿ ಸಾಂಗ್ಗೆ, ರಘು ಅವರು ಊರ್ಮಿಳಾ ಊರ್ಮಿಳಾ ಸಾಂಗ್ಗೆ, ಅದಾದ್ಮೇಲೆ ಅದಾದ ನಂತರ ಮಾಳು ಅವರು ಶೇಷಮ್ಮ ಶೇಷಮ್ಮ ಸಾಂಗ್ಗೆ ಡ್ಯಾನ್ಸ್ ಆಡ್ತಾ ಇದ್ದಾರೆ ವೀಕ್ಷಕರೇ. ಸೊ ವೀಕ್ಷಕರೇ, ಇಷ್ಟ ಆಗಿತ್ತು ಅಪ್ಡೇಟು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನಾನು ವೋಟಿಂಗ್ ರಿಸಲ್ಟ್ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆನ್ ಮಾಡ್ಕೊಂಡಿರಿ ವೀಕ್ಷಕರೇ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ ವೀಕ್ಷಕರೇ.